Break ನಂತರ ಮತ್ತೆ ಸ್ವಾಗತ ವೀಕ್ಷಕರೇ. ಈ ಅನನ್ಯಾ ಭಟ್ ಪ್ಲಾನ್ ಇದೆಯಲ್ಲ, ಸೊ ಆ ಪ್ಲಾನ್ ಕೂಡ ಸುಮ್ಮನೆ ಆಗಿತ್ತಲ್ಲ, ಸಾಕಷ್ಟು ಪ್ರಿಪರೇಷನ್ ಆಗಿತ್ತು. ಅದರಲ್ಲೂ ಕೂಡ ಅನನ್ಯಾ ಭಟ್ ಅನ್ನುವಂಥ ಹೆಸರನ್ನೇ ಚೂಸ್ ಮಾಡೋದಕ್ಕೂ ಕೂಡ ಕಾರಣ ಇತ್ತು. ಅನನ್ಯಾ ಭಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಕಥೆಯನ್ನ ಕಟ್ಟಬೇಕು ಅಂತ ಹತ್ತಾರು ಮೀಟಿಂಗ್ಗಳಾಗಿತ್ತು. ಒಂದೆಡೆ ಮುಸುಕುದಾರಿ, ಮತ್ತೊಂದು ಕಡೆ ಸುಜಾತಾ ಭಟ್. ಕಥೆ, ಸ್ಕ್ರೀನ್ ಪ್ಲೇ ಎಲ್ಲವೂ ಕೂಡ ಸಿದ್ಧ ಆಗಿತ್ತು. ಆದ್ರೆ ಹುಡುಗಿಗೆ ಹೆಸರು ಇಡೋ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಯಾವ ಹೆಸರನ್ನ ಇಡೋದು ಆ ಬಗ್ಗೆ ಚರ್ಚೆ ಶುರು ಮಾಡ್ತಾರೆ. ಆಗ್ಲೇ 60 ವರ್ಷ ಆಗಿತ್ತು ಸುಜಾತಾ ಅವರಿಗೆ. ಸುಜಾತಾ ಅವರಿಗೆ ಈಗ 60 ವರ್ಷ ಆಗಿರೋದ್ರಿಂದಾಗಿ ಮರವಿನ ಕಾಯಿಲೆ ಶುರುವಾಗಿತ್ತ. ಹೆಸರುಗಳು ಆಕೆಗೆ ನೆನಪಿನಲ್ಲಿ ಉಳಿತಾ ಇರ್ಲಿಲ್ಲಂತೆ. ಸೊ ಹಾಗಾಗಿ ಅದಕ್ಕೂ ಕೂಡ ಒಂದು ಪ್ಲಾನ್ ಅನ್ನ ಮಾಡ್ಕೊಳ್ತಾರೆ. ಈಗಾಗಲೇ ಬೇರೆ ಬೇರೆ ಇಂಟರ್ವ್ಯೂಗಳಲ್ಲಿ ನೀವು ನೋಡಿದಿರಿ, ಒಬ್ಬೊಬ್ರು ಒಂದೊಂದು ರೀತಿನಲ್ಲಿ ಸ್ಟೇಟ್ಮೆಂಟ್ಗಳು ಬದಲಾಗಿರೋದನ್ನ ನೋಡಿರ್ತೀರಿ. ಹಾಗಾಗಿ ಇಂಥ ಪ್ಲಾನ್ ಮಾಡುವಂತ ಸಂದರ್ಭದಲ್ಲಿ ಆ ಬಗ್ಗೆ ಕೂಡ ಆಗ್ಬಾರ್ದು ಅನ್ನೋದ್ ಕಾರಣಕ್ಕಾಗಿ ಹೆಸರನ್ನ ಮುಖ್ಯವಾಗಿ ಈ ಒಂದು ಒಟ್ಟಾರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಒಂದು ಹೆಸರೇನಿದ್ದು ಬಹಳಷ್ಟು ಮುಖ್ಯ ಆಗುತ್ತೆ. ಅದೆಲ್ಲಾದ್ರೂ ಕೂಡ ಮಿಸ್ ಹೋದ್ರು ಕೂಡ ತಾವು ಹೆಣೆದಿರುವಂತ ಈ ಸ್ಟೋರಿ ಏನಿದ್ದು ಅದು ಸಂಪೂರ್ಣವಾಗಿ ಬಟಬಯಲಾಗುತ್ತೆ ಅನ್ನುವಂಥ ಆತಂಕದಲ್ಲಿ ಹೆಸರನ್ನ ಚೂಸ್ ಮಾಡುವಂತಹ ಸಂದರ್ಭದಲ್ಲಿ ಅದಕ್ಕೊಂದು ಕಾರಣವನ್ನ ಇಟ್ಕೊಂಡು ಅಥವಾ ಒಂದು ಮುಖ್ಯವಾಗಿರುವಂತಹ ಅಂಶವನ್ನ ಇಟ್ಕೊಂಡು ಆ ಒಂದು ಹೆಸರನ್ನು ಹುಡ್ಕೋದಕ್ಕೆ ಅಥವಾ ಹೆಸರನ್ನ ಇಡೋದಕ್ಕೆ ಶುರು ಮಾಡ್ತಾರೆ.
ಅನನ್ಯ ಅನ್ನೋ ಹೆಸರು ಹುಟ್ಟಿದ್ದೇ ಒಂದು ರೋಚಕ. ವಕೀಲರನ್ನ ಭೇಟಿ ಮಾಡ್ತಾ ಇದ್ದ ಮುಸುಕುಧಾರಿ, ಆ ವಕೀಲರ ಟೀಮ್ನಲ್ಲಿ ಇದ್ದಿದ್ದು ಅನನ್ಯ ಅನ್ನೋ ಲಾಯರ್. ಸುಜಾತಾ ಭಟ್ ಜೊತೆ ವಕೀಲೆ ಅನನ್ಯಾಗೆ ಸ್ನೇಹ ಬೆಳೆಯುತ್ತೆ. ವಕೀಲೆ ಅನನ್ಯ ಹೆಸರನ್ನ ಸುಜಾತಾ ಪದೇ ಪದೇ ಹೇಳ್ತಾ ಇರ್ತಾರೆ, ಯಾಕಂದ್ರೆ ಒಂದು ಬಾಂಡಿಂಗ್ ಶುರು ಆಗಿರುತ್ತೆ. ಅದೇ ಅನನ್ಯ ಹೆಸರಿಡೋದಕ್ಕೆ ಈ ಗ್ಯಾಂಗ್ ಪ್ಲಾನ್ ಮಾಡ್ಕೊಳ್ತಾರೆ. ವೀಕ್ಷಕರೇ, ಇದನ್ನ ನೀವು ಗಮನಿಸಬೇಕು. ಈ ಮುಸುಕುಧಾರಿ ಇದ್ರಲ್ಲ, ಈ ಮುಸುಕುಧಾರಿ ಆಗಾಗ ವಕೀಲರ ಟೀಮ್ನ ಭೇಟಿ ಆಗ್ತಾ ಇರ್ತಾರೆ. ಆ ಟೀಮ್ನಲ್ಲಿ ಅನನ್ಯ ಅನ್ನೋ ಲಾಯರ್ ಇರ್ತಾರೆ. ಸುಜಾತಾ ಭಟ್ ಜೊತೆ ವಕೀಲೆ ಅನನ್ಯಾಗೆ ಸ್ನೇಹ ಬೆಳೆಯುತ್ತೆ. ವಕೀಲೆ ಅನನ್ಯ ಹೆಸರನ್ನ ಈಕೆ ಪದೇ ಪದೇ ಹೇಳ್ತಾ ಇರ್ತಾರೆ. ಅದೇ ಅನನ್ಯ ಹೆಸರಿಡೋದಕ್ಕೆ ಈ ಟೀಮ್ ಪ್ಲಾನ್ ಮಾಡ್ಕೊಳ್ಳುತ್ತೆ. ಸುಜಾತಾ ಭಟ್ ಮಗಳಿನ ಪಾತ್ರಕ್ಕೆ ಅನನ್ಯ ಭಟ್ ಅಂತ ಹೆಸರಿಡ್ತಾರೆ. ಅನನ್ಯ ಅಂತ ಇಡ್ತಾರೆ. ಅನನ್ಯ ಹೆಸರಿಗೆ ಭಟ್ ಸೇರಿಸಿ ಅನನ್ಯ ಭಟ್, ಮಗಳು ಅನನ್ಯ ಭಟ್ ಅಂತ ಸುಜಾತಾ ದೂರಿನಲ್ಲಿ ಸಲ್ಲಿಸ್ತಾರೆ.
ನನ್ನ ಮಗಳು ದೇವಸ್ಥಾನಕ್ಕೆ ಅಂತ ಹೋದವಾಗ ಕಾಣೆಯಾಗಿದ್ದು 2003ಯಲ್ಲಿ. ನಾನು ಕೋಲ್ಕತ್ತಾದಲ್ಲಿ ಡ್ಯೂಟಿಯಲ್ಲಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾಗಿದ್ದರೆ 2 ಡೇಸ್ ಆಗಿತ್ತು. ಅಲ್ಲಿಂದ ಬಂದಮೇಲೆ ಅವಳನ್ನು ಹುಡುಕಿದೆ. ಹುಡುಕಿದವಾಗ ಅವಳು ಸಿಗಲಿಲ್ಲ. ಹಾಗಾಗಿ ಅವಳನ್ನು ಕೇಳಿದೆ ನಾನು. ಬೆಳ್ತಂಗಡಿ ಸ್ಟೇಷನಿಗೆ ಹೋಗಿ ಕೇಳಿದವಾಗ ಅವರು ಹೇಳಿದರು, ನಮ್ಮ ಮಿಸ್ಸಿಂಗ್ ಆಗಿದ್ದಾಳೆ ಅಂತ ಕೇಳಿದವಾಗ, ನಿಮಗೇನು ಮಿಸ್ಸಿಂಗ್ ಆಗಿದ್ರೆ ನೀವು ಹುಡ್ಕೋ ಹೋಗಮ್ಮ, ಯಾವನ ಜೊತೆಗೆ ಹೋಗಿರ್ಬೋದು, ಹುಡ್ಕಮ್ಮ, ನಮಗೇನು ಅದೇ ಕೆಲಸನಾ ಅಂತ ಹೇಳಿ, ನಮಗೇನು ಬೇರೆ ಕೆಲಸ ಇಲ್ವಾ ಅಂತ ಹೇಳಿ ಸ್ವಲ್ಪ ಇದರಿಂದ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ನಾನು ಧರ್ಮಸ್ಥಳಕ್ಕೆ ಹೋದೆ. ಧರ್ಮಸ್ಥಳಕ್ಕೆ ಹೋದಾಗ ವೀರೇಂದ್ರ ಹೆಗ್ಡೆಯವರನ್ನು ಕೇಳಿದವಾಗ ಅವರು ಅದನ್ನೇ ಹೇಳಿದರು, ನಾವೇನು ಹುಡುಕಿಕೊಂಡಿರೋಕ್ಕಾಗತ್ತಾ ಅಂತ ಹೇಳಿದರು. ಹೋಗಮ್ಮ ಹುಡುಕು, ಎಲ್ಲಾದ್ರೂ ಇದ್ದರೆ ಇರ್ಬೋದಿಲ್ಲ, ಯಾವನ ಜೊತೆಗೆ ಹೋಗಿರ್ಬೋದು ಅಂತ ಹೇಳಿ ನನ್ನನ್ನು ಕಳಿಸಿದ್ರು. ಅಲ್ಲಿಂದ ವಾಪಸ್ ಕಳಿಸಿದವಾಗ ನಾನು ಬಂದು ಹೊರಗಡೆ ಬಂದು ಕುಳಿತುಕೊಂಡಿದ್ದೆ. ಕುಳಿತುಕೊಂಡಿದ್ದವಾಗ ಯಾರೋ 4 ಜನ ಬಂದ್ಕೊಂಡು ನನ್ನನ್ನು ಹೇಳ್ಕೊಂಡು, ನಾನು ನೋಡಿದ್ದೀವಿ ಬನ್ನಿ ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕರ್ಕೊಂಡು ಹೋಗಿ 4 ಜನ ಕರ್ಕೊಂಡು ಹೋಗಿ ರೂಮ್ ಒಳಗಡೆ ಕೂಡ ಹಾಕಿಬಿಟ್ಟು ಅಲ್ಲಿಂದ ನಾನು ಬೆಳಿಗ್ಗೆ 5, 5:30 ಅಷ್ಟೊತ್ತಿಗೆ ಹೊರಗಡೆ ಬಿಟ್ಟರು. ಕರ್ಕೊಂಡು ಬಂದು ಪ್ಲೇಸಲ್ಲಿ ಬಿಟ್ಟರು. ಪ್ಲೇಸಲ್ಲಿ ಬಿಟ್ಟು ತಲೆಗೊಂದು ಹೊಡೆದಿದ್ದಾರೆ. ಇಲ್ಲಿ ಮಾರ್ಕ್.
ಇದು Asianet news network ಪ್ರಸ್ತುತಿ.